ನಾವಿಲ್ಲಿ ಬರೋ ಕಾರಣ ಸೆಪ್ಟೆಂಬರ್ ಹತ್ತು ಪ್ರಮೋಷನ್. ಒಂದು ಕಾಲದಲ್ಲಿ ಹೀರೋ ಇದ್ದರೆ ಇಷ್ಟು ದೂರ ಪ್ರಯಾಣ ಮಾಡಬೇಕಾಗಿಲ್ಲ. ಅಲ್ಲೊಂದು ಪೋಸ್ಟ್ ಹಚ್ಚಿದ್ರೆ, ಒಂದು ಪ್ರೆಸ್ ಮೀಟ್ ಮಾಡಿದರೆ, ಒಂದು ಸಾಂಗ್ ರಿಲೀಸ್ ಮಾಡಿದರೆ ಎಲ್ಲ ಕಡೆ ಸೇರೋದು. ಕರೋನಾ ಬಂದ ಮೇಲೆ ಗೊತ್ತಿಲ್ಲದೇ ಸಂಪರ್ಕ ದೂರ ಆಯಿತು. ಕರೋನಾ ತಂದೆ ತಾಯಿನ ದೂರ ಮಾಡಿಬಿಟ್ರು, ಗಂಡ ಹೆಂಡತಿ ದೂರ ಮಾಡಿಬಿಟ್ರು, ಚಿತ್ರರಂಗನ ದೂರ ಮಾಡಿಬಿಟ್ರು. ಕರೋನಾ ಅನ್ನೋ ಒಬ್ಬ ಶಕ್ತಿ. ಅದೇ ಸಮಯದಲ್ಲಿ ಓ ಟಿ ಟಿ ಅನ್ನೋದು ಲಾಂಚ್ ಆಯಿತು. ಯಾವಾಗ ಓ ಟಿ ಟಿ ಲಾಂಚ್ ಆಯಿತೋ ಚಿತ್ರರಂಗಕ್ಕೆ ತುಂಬ ಏಟು ಬಿತ್ತು. ಕರೋನಾ ಕೊಟ್ಟಿದ್ದ ಏಟು ಅಂತಂಥದ್ದಲ್ಲ, ನಿಮಗೆ ಗೊತ್ತು. ಯಾವಾಗ ಮೊಬೈಲ್ ಕೈಗೆ ಬಂತು, ಮೊಬೈಲ್ನಲ್ಲಿ ಓ ಟಿ ಟಿ ಬಂತು, ಚಿತ್ರಮಂದಿರಕ್ಕೆ ಯಾಕೆ ಹೋಗಬೇಕು, ನಮ್ಮ ಮನೇಲಿ ನೋಡ್ಕೋಬೋದಲ್ವಾ ಅನ್ನೋ ಇಂಟ್ರೆಸ್ಟು ಕ್ರಿಯೇಟ್ ಆಯಿತು. ಅದರಿಂದ ಚಿತ್ರಮಂದಿರಕ್ಕೆ ಜನ ಬರ್ತಾ ಇಲ್ಲ ಅನ್ನೋದು ಒಂದು ನೋವಿತ್ತು ನಮಗೆ. ವರ್ಷಕ್ಕೆ ಮುನ್ನೂರು ಚಿತ್ರ ಬರೋದು, ಅದರಲ್ಲಿ ಒಂದೆರಡು ಚಿತ್ರ ಮಾತ್ರ ಸಕ್ಸಸ್ ಆಗ್ತಾ ಇದೆ. ಇದೆಲ್ಲ ನೀವು ನೋಡಿದ್ರಿ, ಕೇಳ್ಕೊಂಡಿದ್ರಿ, ನಿಜಾನೇ. ಈ ಸಿನಿಮಾ ಮುಖ್ಯವಾಗಿ ಹೀರೋ ಯಾರು ಅಂತ ಹೇಳಿದ್ರೆ ಕಥಾವಸ್ತು. ನಾನೇನು ಕಂಟೆಂಟ್ ತೊಗೊಂಡಿದ್ದೀನೋ ಅದು ಹೀರೋಗಿಗಂತ ಒಂದು ಸ್ಟೆಪ್ ಜಾಸ್ತಿ ಅಂತ ನಾನು ನಂಬಿದ್ದೀನಿ ನಾನು. ಯಾಕಂದರೆ ನಾನು ಎಲ್ಲ ಹೀರೋದಲ್ಲಿ ಕೆಲಸ ಮಾಡಿದ್ದೀನಿ ನಾನು. ಅಂಬರೀಷ್ ಅವರಾಗ್ಬೋದು, ವಿಷ್ಣುವರ್ಧನ್ ಅವರಾಗ್ಬೋದು, ಸುದೀಪ್ ಆಗ್ಬೋದು, ಶಿವರಾಜ್ಕುಮಾರ್ ಆಗ್ಬೋದು, ರವಿಚಂದ್ರನ್ ಆಗ್ಬೋದು, ಶಶಿಕುಮಾರ್, ಮಾನಸಿ, ಜಗ್ಗೇಶ್, ಈ ಥರ ಹೇಳ್ತಾ ಹೋದರೆ ಕಾಶಿನಾಥ್, ಮ್ಯಾಕ್ಸಿಮಮ್ ದೊಡ್ಡ ದೊಡ್ಡ ಹೀರೋಸ್ ಎಲ್ಲರೂ ಕೆಲಸ ಮಾಡಿದ್ದೀನಿ. ಕಂಟೆಂಟ್ ಇದ್ರೇ ಅವ್ರು ಆ್ಯಕ್ಟ್ ಮಾಡಿದ್ರೂ ಸಕ್ಸಸ್ ಆಗೋದು. ಶಿವರಾಜ್ಕುಮಾರ್ ಆಗ್ಬೋದು, ಬೇರೆ ಹೀರೋ ಯಾರೇ ಆಗ್ಬೋದು, ಕಂಟೆಂಟ್ ಇಲ್ಲದ ಸಿನಿಮಾ ಅವ್ರದ್ದು ಸಕ್ಸಸ್ ಆಗಲಿಲ್ಲ. ಇದು ನಿಮ್ಮೆಲ್ಲರಿಗೂ ಗೊತ್ತಿರೋಂಥ ನಿಜ. ಕಂಟೆಂಟ್ ಇದ್ದ ಸಿನಿಮಾಗಳು, ಕಥೆ ಚೆನ್ನಾಗಿದ್ದರೆ, ಸಂಭಾಷಣೆ ಚೆನ್ನಾಗಿದ್ದರೆ, ಹಾಡುಗಳು ಚೆನ್ನಾಗಿದ್ದರೆ ಮಾತ್ರ ಜನರು ಸಿನಿಮಾ ನೋಡಿದ್ದಾರೆ. ನೀವು ಪ್ರಚಾರ ಮಾಡಿದ್ರೂ ಚೆನ್ನಾಗಿದ್ರೆ ಸಿನಿಮಾ ನೋಡ್ತಾರೆ, ಚೆನ್ನಾಗಿಲ್ಲ ಸಿನಿಮಾ ನೋಡಲ್ಲ. ಇದು ಮುಖ್ಯವಾಗಿ ಏನಂದರೆ, ನೂರ ನಾಲ್ಕು ಸಿನಿಮಾ ಆದಮೇಲೆ, ನಿರ್ದೇಶನ ಆದಮೇಲೆ ನಾನೊಂದು ಯೋಚನೆ ಮಾಡಿದೆ. ಕಮರ್ಷಿಯಲ್ ಸಿನಿಮಾನಲ್ಲಿ ಏನೋ ಒಂದು ಮೆಸೇಜ್ ಕೊಡ್ತಾ ಬಂದಿದ್ದೀನಿ ನಾನು. ಅಣ್ಣ ತಂಗಿರಲ್ಲಿ ಅಣ್ಣ ತಂಗಿರ ಸಂಬಂಧಗಳು, ಮಾಮ ಮುದ್ದಿನ ಮಾವದಲ್ಲಿ ಮಾಮಳಿಯ ಸಂಬಂಧಗಳಾಗ್ಬೋದು, ಭಕ್ತಿ ಸಿನಿಮಾಗಳಾಗ್ಬೋದು, ಹಾಸ್ಯ ಆಗ್ಬೋದು, ಈ ರೀತಿ ಬೇರೆ ಬೇರೆ ಜೀವನದಲ್ಲಿ ಸಿನಿಮಾ ನಾವು ಮಾಡ್ಕೊಂಡ ಮಾಡ್ಕೊಂಡ ಬಂದಿದ್ದೀನಿ ನಾನು. ಒಂದು ಸಕ್ಸಸ್ಫುಲ್ ಡೈರೆಕ್ಟರ್ ಆಗಿ, ಪ್ರೊಡ್ಯೂಸರ್ಸ್ ಡೈರೆಕ್ಟರ್ ಆಗಿ ನಾನು ಹೆಸರು ಮಾಡಿದ್ದೀನಿ ನಾನು. ಯಾಕಂದರೆ ಹದಿನೈದು ದಿನದಲ್ಲಿ ಸಿನಿಮಾ ಮಾಡಿದ್ದೀನಿ, ಹತ್ತು ದಿನದಲ್ಲಿ ಸಿನಿಮಾ ಮಾಡಿದ್ದೀನಿ, ಇಪ್ಪತ್ತು ದಿನದಲ್ಲಿ ಸಿನಿಮಾ ಮಾಡಿದ್ದೀನಿ, ದೊಡ್ಡ ಹೀರೋ ಜೊತೆ ಮೂವತ್ತು ದಿನದಲ್ಲಿ ಸಿನಿಮಾ ಮಾಡಿದ್ದೀನಿ. ರಾಮಕೃಷ್ಣ ಅನ್ನೋ ಸಿನಿಮಾ ಇಪ್ಪತ್ತೆರಡು ದಿನ ಸಿನಿಮಾ ಮಾಡಿದ್ದೀನಿ ನಾನು, ರವಿಚಂದ್ರನ್ ಜಗ್ಗೇಶ್ ಇಟ್ಕೊಂಡು. ಒಂದು ರೆಕಾರ್ಡ್ ಇದೆ. ನಿರ್ಮಾತರು ಚೆನ್ನಾಗಿದ್ದರೆ, ರಾಜ್ಕುಮಾರ್ ಒಂದು ಪಟ್ಟ ಕೊಟ್ಟಿದ್ದಾರೆ ನಿರ್ಮಾಪಕ ಅನ್ನದಾತರು ಅಂತ, ಅವರು ಚೆನ್ನಾಗಿದ್ರೆ ಇನ್ನೊಂದು ಸಿನಿಮಾ ಮಾಡ್ತಾರೆ. ಅವರೇ ಹಾಳಾಗ್ಬಿಟ್ರೆ ಸಿನಿಮಾ ಮಾಡೋಕೆ ಯಾರು ಇರಲ್ಲ. ಅದರಿಂದ ಸಿನಿಮಾಗೆ ಯಾವತ್ತೂ ನಾನು ನಿರ್ಮಾಪಕರಿಗೆ ಬೆಲೆ ಕೊಡ್ತೀನಿ ನಾನು. ಯಾಕೆಂದರೆ ದಿನ ಇನ್ನೂರು ಜನಕ್ಕೆ ಊಟ ಕೊಡೋರು ಅವರು, ಒಂದು ನಲವತ್ತೈದು ಫ್ಯಾಮ್ಲಿನ ಪೋಷಣೆ ಮಾಡೋರು ಅವ್ರು ನಿರ್ಮಾಪಕರು. ಅವ್ರ ಕಷ್ಟ ತುಂಬ ಇರುತ್ತೆ. ಆ ಕಷ್ಟಕ್ಕೆ ನಾವು ಬೆಲೆ ಕೊಡಬೇಕು. ಧೈರ್ಯ ಮಾಡಿ ನಮ್ಮನ್ನು ಡೈರೆಕ್ಷನ್ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ, ಇಷ್ಟು ಜನಕ್ಕೆ ಅನ್ನ ಕೊಡ್ತಾ ಇದ್ದಾರೆ, ಅವ್ರ ಅನ್ನ ಹೋಗದೆ ಈ ಥರ ನೋಡ್ಕೋಬೇಕು ಅನ್ನೋದ್ರಿಂದ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀನಿ. ಇಪ್ಪತ್ತೈದು ವರ್ಷ ನೂರು ಸಿನಿಮಾ. ಕರ್ನಾಟಕದಲ್ಲಿ ನಾನು ಮೊದಲನೇ ನಿರ್ದೇಶಕ.
ಯಾಕೆ ಅಭಿಮಾನ ದೇವತೆಗಳು, ಅನ್ನದಾತರು, ಕಲಾವಿದರು, ನಿಮ್ಮಂಥ ಮೀಡಿಯಾದವರು ನನ್ನ ಪೋಷಣೆ ಮಾಡಿದ್ದಾರೆ, ಬೆಳೆಸಿದ್ದಾರೆ ನನ್ನನ್ನು. ಚಿಕ್ಕ ಗಿಡ ನಾನು, ಮುತ್ತಿನಂಥ ಮನುಷ್ಯ, ಸಾಹಸವೀರನು, ಸಣ್ಣ ಚಿತ್ರಗಳು ಪ್ರಾರಂಭವಾದ ನಾನು ಆ ಗಿಡನ ಇವತ್ತು ದೊಡ್ಡ ವೃಕ್ಷ ಮಾಡಿದ್ದು ನೀವೇ. ನನ್ನ ಪೋಷಣೆ ಮಾಡಿದ್ರಿ, ನಾನು ಎಂಕರೇಜ್ ಮಾಡಿದ್ರಿ, ನನ್ನ ಬಗ್ಗೆ ಚೆನ್ನಾಗಿ ಬರೆದ್ರಿ. ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ ನನ್ನ ಪೋಷಣೆ ಮಾಡಿದ್ರಿ. ಕ್ರಿಟಿಕ್ ಇಲ್ಲ ಅಂದರೆ ಮಜಾ ಇರಲ್ಲ. ಪ್ರತಿಯೊಂದಕ್ಕೂ ನಾವು ಚಪ್ಪಾಳೆ ಹೊಡಿತಾರೆ, ನಮ್ಮ ಡೈರೆಕ್ಟ್ ಮಾಡಿದ್ರು ಚೆನ್ನಾಗಿದೆ, ನಮ್ಮನ್ನು ಚೆನ್ನಾಗಿದೆ ಅಂದರೆ ಅಂದರೆ ಡೈರೆಕ್ಟ್ ಹಾಳಾಗಬೇಕಂತ ಅವ್ರ ಆಸೆ ಇರಬೇಕಂತ ಅಂದ್ಕೊಂಡಿದ್ದೀನಿ ನಾನು. ಕ್ರಿಟಿಕ್ ಮಾಡೋರು, ಕ್ರಿಟಿಕ್ಸ್ is most important. ನಾವು ಶುಕ್ರವಾರ ಸಿನಿಮಾ ಆದಮೇಲೆ ಭಾನುವಾರ ನಾವು ಪೇಪರ್ ತೆಗೆದು ಭಯ ಆಗೋದು, ಏನು ಬರೆದಿರ್ಬೋದು, ಉದಯವಾಣಿಯವರು ಏನು ರೇಟಿಂಗ್ ಕೊಟ್ಟಿರ್ಬೋದು, ಪ್ರಜಾವಾಣಿ ಯಾವ ರೀತಿ ನಮ್ಮನ್ನು ಲೆಕ್ಕ ಹಾಕಿದ್ದಾರೆ, ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ ಅನ್ನೋದೇ ನಾವು ಓಪನ್ ಮಾಡೋಕ್ಕೆ ಫಸ್ಟ್ ಅಸಿಸ್ಟೆಂಟ್ ಕೊಡ್ತೀವಿ, ಓದಪ್ಪ ಒಂದ್ಸಲ ಏನು ಹೇಳಿದ್ದಾರೆ ನಮ್ಮ ಬಗ್ಗೆ ಅಂತ. ಅಷ್ಟು ಕಮಿಟ್ಮೆಂಟ್ ಇರೋದು ಆ ಕಾಲದಲ್ಲಿ. ಮೊದಲನೇ ದಿನ ಸಿನಿಮಾ ನೋಡಬೇಕಂದ್ರೆ ನಮ್ಗೆ ಭಯ ಇರೋದು, ಜನ ಏನು ಹೇಳ್ತಾರೋ, ಇಷ್ಟಪಡ್ತಾರೋ ಇಷ್ಟಪಡಲ್ವೋ ಏನಂತ. ಆ ಭಯದಿಂದ ನಾನು ಇಷ್ಟು ಪಿಕ್ಚರ್ ಮಾಡೋಕ್ಕೆ ಅವಕಾಶ ಸಿಕ್ತು. ಇಷ್ಟೆಲ್ಲ ನಾನು ಪೋಷಣೆ ಮಾಡಿದಾರಲ್ವ ಕನ್ನಡ ಜನ, ಅವ್ರಿಗೇನಾದರೂ ನಾನು ಒಂದು ಒಳ್ಳೆ ಸಂದೇಶ ಕೊಡಬೇಕು, ಒಳ್ಳೆ ಚಿತ್ರ ಮಾಡಿಕೊಡ್ಬೇಕು ಅಂತ ಆಸೆ ಪಟ್ಟಿದ್ದೀನಿ. ಸೆಪ್ಟೆಂಬರ್ ಹತ್ತಂದರೆ ವಿಶ್ವ ಆತ್ಮಹತ್ಯಾ ನಿವಾರಣಾ ದಿನ, ವರ್ಲ್ಡ್ ಸೂಯಿಸೈಡ್ ಪ್ರಿವೆನ್ಷನ್ ಡೇ. ಆ ದಿನಕ್ಕೆ ತುಂಬ ವ್ಯಾಲ್ಯೂ ಇದೆ ಪ್ರಪಂಚ ಆದ್ಯಂತ. ಸೆಪ್ಟೆಂಬರ್ ಟೆನ್ಗೆ ವ್ಯಾಲ್ಯೂ ಕೊಟ್ಟಿದ್ದಾರೆ. ನಾವು ಮದರ್ಸ್ ಡೇ ಮಾಡ್ತೀವಿ, ಫಾದರ್ಸ್ ಡೇ ಮಾಡ್ತೀವಿ, ವಾಟರ್ಸ್ ಡೇ ಮಾಡ್ತೀವಿ, ಏನೇನೋ ಮಾಡ್ತೀವಿ. ಅದೆಲ್ಲದಕ್ಕಿಂತನೂ ಒಂದು ವ್ಯಾಲ್ಯೂ ಆಗೋದು ಸೆಪ್ಟೆಂಬರ್ ಹತ್ತು, ಆತ್ಮಹತ್ಯಾ ನಿವಾರಣಾ ದಿನ. ಇದಕ್ಕೊಂದು ವ್ಯಾಲ್ಯೂ ಕೊಡಬೇಕು. ಮಕ್ಕಳು, ಸ್ಟೂಡೆಂಟ್ಸ್ ಫೇಲ್ ಆದರೆ ಅವರು ಆತ್ಮಹತ್ಯೆ ಮಾಡ್ಕೊತ ಇದ್ದಾರೆ. ವ್ಯಾಪಾರಸ್ಥರು ವ್ಯಾಪಾರದಲ್ಲಿ ಲಾಸ್ ಆದರೆ ಆತ್ಮಹತ್ಯೆ ಮಾಡ್ಕೊತ ಇದ್ದಾರೆ. ರೈತರ ಬಗ್ಗೆ ಹೇಳಬೇಕಿಲ್ಲ, ಸಾಲು ಸಾಲಾಗಿ ಆತ್ಮಹತ್ಯೆ ಮಾಡ್ಕೊತ ಇದ್ದಾರೆ. ಲವರ್ಸ್ ಬಗ್ಗೆ ಹೇಳಬೇಕಿಲ್ಲ, ಪುರಾಣ ಕಾಲದಿಂದ.
ಭತ್ತದ ಕಣಜ ಗಂಗಾವತಿಗೆ ಬಂದು ನಮ್ಮ ಸೆಪ್ಟೆಂಬರ್ ಹತ್ತು ಸಿನಿಮಾದ ಬಗ್ಗೆ ಪ್ರಚಾರ ಮಾಡೋಕೆ ಬಂದಿದ್ದೀವಿ. ಇದನ್ನು ಹಲವಾರು ವಿಷಯಗಳನ್ನ ಎಲ್ಲ ಕಥೆನೂ ನಮ್ಮ ನಿರ್ದೇಶಕರು ನಿಮ್ಗೆ ಹೇಳಿದ್ದಾರೆ, ಸಾಯಿ ಪ್ರಕಾಶ್ ಅವರು. ಸಾಯಿ ಪ್ರಕಾಶ್ ಅವರಿಗೆ ವಂದಿಸ್ತಾ ವೇದಿಕೆ ಮೇಲೆ ನಮ್ಮ ಸಿನಿಮಾದ ಹೀರೋ ಜಯಸಿಂಹ ಅವರಿದ್ದಾರೆ, ಮತ್ತು ಇನ್ನೊಬ್ಬರು ಕಲಾವಿದರು ನಮ್ಮ ನಿಮ್ಮ ಗಂಗಾವತಿ ಅವರಿದ್ದಾರೆ, ಹಾಗೆ ಖ್ಯಾತ ವಕೀಲರು ದಂಡಿನ ಅವರಿದ್ದಾರೆ, ಮತ್ತು ನನ್ನ ಜೊತೆ ಪಾತ್ರ ಮಾಡಿರ್ತಕ್ಕಂಥವ್ರು ಇದ್ದಾರೆ, ಮತ್ತು ಈ ಹೋಟೆಲ್ನ ಮಾಲೀಕರ ಅಥವಾ ಸ್ನೇಹಿತರು ಇದ್ದಾರೆ.
ಆ, ಇವತ್ತು ನಾವು ಈಗೆಲ್ಲ ಬೆಳಿಗ್ಗೆ ಬಳ್ಳಾರಿನಲ್ಲಿ ಇದ್ರ ಬಗ್ಗೆ ಪ್ರೆಸ್ ಮೀಟ್ ಮುಗಿಸ್ಕೊಂಡ್ಬಂದ್ವಿ. ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಆ, ಈ ಕಥೆನ ನಿರ್ದೇಶಕರು ಎಲ್ಲವನ್ನೂ ಹೇಳಿದ್ದಾರೆ. ದಯವಿಟ್ಟು ಎಲ್ಲವನ್ನೂ ಕತೆ ಬರೆಯೋಕ್ಕೆ ಹೋಗ್ಬೇಡಿ, ಆಮೇಲೆ ಓದ್ಕೊಂಡೆ ಸುಮ್ಮನೆ ಆಗ್ಬಿಡ್ತಾರೆ ಜನ ಬರೋದಕ್ಕೆ. ಸ್ವಲ್ಪ ಸಸ್ಪೆನ್ಸಲ್ಲೇ ಇಡಿ. ಈಗ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಈಗ ಬಂದಿರೋದಲ್ಲ ಅದು. ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದಾಗಲೇ pan India level, international level ಹೋಗ್ಬಿಟ್ಟಿದೆ ಸಿನಿಮಾಗಳು. ಈಗ ನಿಮಗೆ ಗೊತ್ತಿರ್ಬೋದು, ಅದು ಆ, ಭಾಗ್ಯವಂತರು, ಭಕ್ತ ಕುಂಬಾರ, ಬಂಗಾರದ ಮನುಷ್ಯ, ಭಕ್ತ ಸಿರಿಯಾಳ, ಮತ್ತು ನಮ್ಮ ಇವರು ಲೋಕೇಶ್ ಅವ್ರದ್ದು ಆ ಬಡ್ಡಿ, ಆ?
ಭಕ್ತ ಕುಂಬಾರ, ಭಕ್ತ ಸಿರಿಯಾಳ, ಭೂತಯ್ಯನ ಮಗ.
ಭೂತಯ್ಯನ ಮಗ ಅಯ್ಯು, ಇವೆಲ್ಲ ಸಿನಿಮಾಗಳು ಸಾಮಾಜಿಕ ಸಂದೇಶವನ್ನು ಕೊಟ್ಟು ಆ ಸ- ಆ ಸಿನಿಮಾದಿಂದ ಸುಮಾರು ಜನ ತಮ್ಮ ಬದುಕನ್ನು ರೂಪಿಸ್ಕೊಂಡಿರೋದು ನೋಡಿದ್ವಿ. ಬಂಗಾರದ ಮನುಷ್ಯ ಬಂದಾಗ ಸುಮಾರು ಜನ ಅವಾಗಲೇ ಆ ಕಾಲದಲ್ಲೇ ತಾವು ಮಾಡ್ತಾ ಇದ್ದಂಥ ಒಳ್ಳೊಳ್ಳೆ ಕೆಲಸವನ್ನು ಬಿಟ್ಟು ರೈತರಾಗಿದ್ದನ್ನು ಕಂಡಿದ್ದೀವಿ. ಅದು ಇವತ್ತು ಬರೋ ಸಿನಿಮಾಗಳು ಬರೀ ಹೊಡಿ ಬಡಿ ಕಡಿ, ಅದರಿಂದ ಯಾರೂ ರೂಪ ಯಾರೂ ಆಗಿಲ್ಲ, ಯಾರು ಬದುಕು ಉದ್ಧಾರ ಆಗಿಲ್ಲ. ಉದ್ಧಾರ ಆಗಿರೋದು ಒಬ್ಬರು ಹೀರೋದು ಅಥವಾ ನಿರ್ಮಾಪಕರದ್ದು ದುಡ್ಡು ಮಾಡಿರೋದು ಮಾತ್ರ ಆಗುತ್ತೆ ಹೊರತು ಜನಸಾಮಾನ್ಯದ ಏನೂ ಆಗಿಲ್ಲ. ಸೊ ಮೊದಲು ಪ್ಯಾನ್ ಇಂಡಿಯಾ ಬಂದಿದ್ದು ಡಾಕ್ಟರ್ ರಾಜ್ಕುಮಾರ್ ಅವರು ಬಂಗಾರದ ಮನುಷ್ಯ ಅಂತ ಹೇಳೋದಕ್ಕೆ ಎದೆ ತಟ್ಕೊಂಡು ಹೇಳ್ತೀನಿ ನಾನು. ಇತ್ತೀಚೆಗೆ ನೂರಾರು ಕೋಟಿ ಸಾವಿರಾರು ಕೋಟಿ ಖರ್ಚು ಮಾಡ್ತಾರೆ, ಬಟ್ ಜನಕ್ಕೆ ಏನೂ ಸಂದೇಶ ಇರಲ್ಲ. ಯಾವ ನೀವು ಹೀರೋ ನೋಡ್ಬೇಕಾದ್ರೂ ಟಾರ್ಚ್ ಹಾಕೊಂಡು ಹುಡುಕ್ಬೇಕು ಥಿಯೇಟರ್ಗೆ ಹೋಗಿ. ಯಾರಾದ್ರೂ ಮುಖ ಕಾಣಿಸುತ್ತಾ? ನೂರಾರು ಕೋಟಿ ಮಾಡಿರೋ ಪಿಕ್ಚರ್ಗೆ ನೋಡಿರ್ತೀರಾ ನೀವು? ಯಾರ ಮುಖನೂ ಕಾಣಿಸುತ್ತೆ, ನಾವೇ ಟಾರ್ಚ್ ಇಟ್ಕೊಂಡು ಹೋಗ್ಬೇಕು ಯಾರು ಇವ್ರು ನೋಡೋದಕ್ಕೆ. ಇಲ್ಲ ದಾರಿ ಬಳಸ್ಕೊಂಡಿರ್ತಾರೆ, ಇಲ್ಲ ಕತ್ಕತ್ಲಾಗಿ ತೋರಿಸ್ತಾರೆ. ಈ ರೀತಿ ಸಿನಿಮಾಗಳಲ್ಲಿ ಇಡೀ ಕರ್ನಾಟಕದಲ್ಲಿ ಇವತ್ತು ನೂರೈದು ಸಿನಿಮಾನ ಸದಭಿರುಚಿ ಚಿತ್ರಗಳನ್ನ ಕೊಟ್ಟಿರ್ತಕ್ಕಂಥವ್ರು ಏಕೈಕ ನಿರ್ದೇಶಕರಂದ್ರೆ ನಮ್ಮ ಸಾಯಿ ಪ್ರಕಾಶ್ ಅವರು. ಅದರಲ್ಲೂ ಸಕ್ಸಸ್ ರೇಟು ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಸಕ್ಸಸ್ ರೇಟು. ಈಗ ನಾವು ಒಂದು ಸಿನಿಮಾ ಎಂಥ ನೂರಾರು ಕೋಟಿ ಖರ್ಚು ಮಾಡಿರಲಿ, ಆ ಖರ್ಚು ಮಾಡೋ ಸಿನಿಮಾ ಕೂಡ ಒಂದು ವಾರ ಎರಡು ವಾರ ಭಾಳ ಕಷ್ಟ. ಇವತ್ತು ಯಾವ ವಾರ ಏಳು ವಾರ ಓಡ್ತಾ ಇತ್ತು ಮೊದಲು, ಏಳು ವಾರ ಮಿನಿಮಮ್ ಅಂದರೆ ಐವತ್ತು ದಿನ. ಇವತ್ತು ಏಳು ವಾರ ಓಡುತ್ತೆ. ಒಂದು ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಅಷ್ಟೇ. ಆ ಏಳು ವಾರ ಓಡುತ್ತೆ. ಅದು ಏಳು ವಾರ ಕ್ರೋಢೀಕರಣಗೊಂದು ತೊಂಬತ್ತೈವತ್ತು ದಿನ ಓಡ್ತಾ ಇದ್ದಿದ್ದು ಸಾಯಿ ಪ್ರಕಾಶ ಸಿನಿಮಾಗಳು ಮಾತ್ರ ಆಗ. ಅಂಥ ನಿರ್ದೇಶನ ಮಾಡಿರೋರು ಇವತ್ತು ನೂರೈದು ಚಿತ್ರಗಳನ್ನು ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿ ಇವತ್ತು ಸಿನಿಮಾ ಪ್ರಚಾರಕ್ಕೋಸ್ಕರ ಸೆಪ್ಟೆಂಬರ್ ಯಾಕೆ ಬಂದಿದ್ದಾರೆ ಅಂದರೆ ಸಾಮಾಜಿಕ ಸಂದೇಶ ಇರುವಂಥ ಚಿತ್ರ, ಎಲ್ಲರೂ ಕೂಡ ಫ್ಯಾಮಿಲಿ ಸಮೇತ ನೋಡುವಂಥ ಚಿತ್ರ ಸೆಪ್ಟೆಂಬರ್ ಹತ್ತು. ಇದರಲ್ಲಿ ಹಲವಾರು ನಿದರ್ಶನಗಳನ್ನು ಈಗಾಗಲೇ ಕೊಟ್ಟಿದೆ. ಐದು ಫ್ಯಾಮಿಲಿ ತೊಗೊಂಡೊಬ್ಬ ರೈತರು, ಒಬ್ಬರು ಪ್ರೇಮಿ, ಒಂದು ಸ್ಕೂಲ್ ಮಗು, ಒಬ್ಬ ಶ್ರೀಮಂತನ ಶ್ರೀಮಂತ ರೈತ ಮತ್ತು ಬಡ ರೈತ, ಎಲ್ಲರವನ್ನ ಒಂದು ಕ್ರೋಢೀಕರಣಗೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಅದು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇದು ಸೆಪ್ಟೆಂಬರ್ ಹತ್ತು ಇಂಟರ್ನ್ಯಾಷನಲ್ ಸೂಯಿಸೈಡ್ ಅವೇರ್ನೆಸ್ ಡೇ ಅಂತ ಮಾಡ್ತಾರೆ. ಅದಕ್ಕೆ ಸರ್ಕಾರ, ನಮ್ಮ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಕೂಡ ನೂರಾರು ಕೋಟಿ ವ್ಯಯ ಮಾಡುತ್ತೆ ಅದಕ್ಕೆ ಜನರಿಗೆ ತಲುಪಿಸ್ಬೇಕು ಅಂತ.
ಜಯಸಿಂಹ ಅಂತ. ಇದು ನನ್ನ ಮೊದಲನೇ ಸಿನಿಮಾ.
ಸಾರ್ದು ನೂರ ನೂರ ಐದನೇ ಸಿನಿಮಾ, ನನ್ನ ಮೊದಲನೇ ಸಿನಿಮಾ ಆಗಿದೆ. ತುಂಬ ಅದೃಷ್ಟ ಇದು ನಿಜವಾಗ್ಲೂ. ಫಸ್ಟ್ ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರಿಗೆಲ್ರಿಗೂ ನನ್ನ ನಮಸ್ಕಾರ. ಯಾಕಂದರೆ ಇದು ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ಗಂಗಾವತಿಗೆ. ಫಸ್ಟ್ ಟೈಮ್ ಮಾಧ್ಯಮ ಮಿತ್ರರ ಮುಂದೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತಾಯಿದೆ ನನಗೂ. ನಾನು ಏನು ಹೇಳ್ಬೇಕಂತ ಅಂದ್ಕೊಂಡು ಅದೆಲ್ಲ ಸಾರೇ ಹೇಳ್ಬಿಟ್ರು. ನನ್ನ ಪಾತ್ರ ಬಗ್ಗೆ, ನನ್ನ ಎಲ್ಲ ನನ್ನ ಇಂಟ್ರೊಡಕ್ಷನ್ ಎಲ್ಲ ಹೇಳ್ಬಿಟ್ರು ಸಾರು. ಸೊ ನನಗೇನು ಮಾತಾಡೋಕ್ಕೆ ಏನಿಲ್ಲ. ನಾನು ಒಂದೇ ಒಂದು ಕೇಳ್ಕೊಳ್ಳೋದೇನೆಂದರೆ, ಈ ಫಿಲ್ಮ್ ನಾವು ಯಾಕೆ ಮಾಡಿದ್ದೀವಿ ಅಂದರೆ, ಹತ್ತು ಜನರಲ್ಲಿ ಅಟ್ಲೀಸ್ಟ್ ಒಬ್ಬರು ಇಲ್ಲಾಂದ್ರೆ ಇಬ್ಬರು ಆ ಸಿನಿಮಾ ನೋಡಿ ನಾವು ಆತ್ಮಹತ್ಯೆ ಮಾಡ್ಕೋಬಾರ್ದು, ನಾವು ಯಾಕೆ ಮಾಡ್ಕೊಬೇಕು, ನಾವು ಸೆತ್ತು ಏನು ಸಾಧಿಸ್ತೀವೋ ಅದನ್ನ ಬದುಕಿ ಸಾಧಿಸೋಣ ಅಂತ ಒಂದು ನಿರ್ಧಾರ ತಗೊಂಡ್ರೆ ನಮ್ಗೆ ಅದೇ ನಾವು ಗೆದ್ದಂಗೆ. ಆ ಒಂದ್ಗೋಸ್ಕರನೇ ನಾವು ಇಷ್ಟು ಕಷ್ಟ ಬಿದ್ದು ಎಲ್ಲೆಲ್ಲಿಂದನೋ ಬಂದು ನಾವಿಲ್ಲಿ ಪ್ರೆಸ್ ಮೀಟ್ ಮಾಡಿಕೊಂಡು ಎಲ್ರಿಗೂ ತಲುಪಿಸ್ಬೇಕಿದು, ಎಲ್ರಿಗೂ ರೀಚ್ ಆಗ್ಬೇಕಂತ ನಾವು ಮಾಡ್ತಾ ಇದ್ದೀವಿ. ಸೊ ನೀವು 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 ಇದನ್ನು ರೀಚ್ ಮಾಡಿಸಿದ್ರೇ ಎಲ್ರಿಗೂ ಗೊತ್ತಾಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಇದನ್ನು ಈ ಮೆಸೇಜ್ನ ಎಲ್ರಿಗೂ ತಲುಪಿಸೋ ಥರ ಮಾಡಿ. ನಾನು ನಿಮ್ಮೆಲ್ಲರನ್ನೇ ಕೈ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ. ಸೊ ನೀವೆಲ್ಲರೂ ಆಶೀರ್ವಾದ ಇದ್ದರೆ ನಾವು ಗೆದ್ದಂಗೆ.
ಇಲ್ಲೇ ಕೂತ್ಕೊಳ್ಳಿ, ಕೂತ್ಕೊಳ್ಳೆ.
ಸೊ ನನ್ನ ಫಸ್ಟ್ ಫಿಲಿಮ್ ಇದು, ನೀವೆಲ್ಲ ಆಶೀರ್ವಾದ ಮಾಡಬೇಕಂತ ಬೇಡ್ಕೊಳ್ತಾ ನಮಸ್ಕಾರ, thank you.
Prakash ಅವರು ಭಾಳ ಹೆಸರಾದವರು. ಭಕ್ತಿ ಪ್ರಧಾನ ಚಿತ್ರಗಳ ಮೂಲಕ ನಾಡಿನಾದ್ಯಂತ ತಮ್ಮ ನಿರೂಪಣೆಯ ಸರಳತೆ ಮತ್ತು ಆಪ್ತತೆ ಮೂಲಕ ಹೆಸರಾಗಿದ್ದಾರೆ. ಅಂತ ಒಬ್ಬ ಸಾಧಕ ನಿರ್ದೇಶಕರು ಇವತ್ತು ಉತ್ತರ ಕರ್ನಾಟಕದ ವಿಶೇಷವಾಗಿ ಭತ್ತದ ನಾಡು ಗಂಗಾವತಿಗೆ ಬಂದಿರೋ ಸಂತೋಷದ ಸಂಗತಿ. ಅವರ ಈ ಚಿತ್ರವನ್ನು ಇಡೀ ಉತ್ತರ ಕರ್ನಾಟಕದಾದ್ಯಂತ ಎಲ್ಲ ಚಿತ್ರಪ್ರೇಮಿಗಳು ನೋಡಲಿ. ಸೆಪ್ಟೆಂಬರ್ ಹತ್ತು ಚಿತ್ರ ಈ ವರ್ಷದ ಅತ್ಯುತ್ತಮ ಚಿತ್ರವಾಗಲಿ, ಶತದಿನದ ಕಡೆಗೆ ಅದು ಸಾಗಲಿ ಅಂತೇಳಿ ಹೇಳ್ತಾ, ಭಾಳ ದೂರದಿಂದ ಬಂದಿರತಕ್ಕಂಥ ಖ್ಯಾತ ನಿರ್ದೇಶಕರಿಗೆ, ಚಿತ್ರದ ನಟರಿಗೆ, ಪೋಷಕ ನಟರಿಗೆ, ವಿಶೇಷವಾಗಿ ನಮ್ಮ ಗಂಗಾವತಿಯ ಮತ್ತೋರ್ವ ಸಹೋದರ ಸ್ನೇಹಿತರು ಮತ್ತು ಚಿತ್ರನಟರಾಗಿರ್ತಕ್ಕಂಥ ವಿಷ್ಣು ಸರ್ ಅವರಿಗೆ, ನಮ್ಮ ಸಿ ಬಿ ಗೌಡರಿಗೆ, ವಿಶೇಷವಾಗಿ ಹಿರಿಯ ನ್ಯಾಯವಾದಿಗಳಿರ್ತಕ್ಕಂಥ ದಂಡಿನ್ ಸರ್ಗೆ ಮತ್ತು ಸಾಕಷ್ಟು ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿ ಚಿತ್ರದ ಬಗ್ಗೆ ಕೇವಲ ಕೇವಲ ಪ್ರೆಸ್ ಮೀಟ್ ಮಾಡದೆ ಕನ್ನಡ ಚಿತ್ರರಂಗದ ಕುರಿತಾಗಿ ಪರಾಮರ್ಶೆ ಮಾಡೋದ್ರ ಮೂಲಕ ಹಲವಾರು ಸಲಹೆ ಸೂಚನೆಗಳನ್ನು ನೀಡುವಂಥ ಮತ್ತು ಕನ್ನಡ ಚಿತ್ರರಂಗದ ಬಗ್ಗೆ ಸಾಕಷ್ಟು ಮೆಲುಕು.